ಹಿಂದೂ ಧರ್ಮ ವಿಶ್ವಧರ್ಮ ಎಂದು ಕರೆಯಬಹುದೇ ಇಲ್ಲ ನಿಮ್ಮ ಹಿಂದೂ ಧರ್ಮ ವಿಶ್ವಧರ್ಮ ಆಗಬೇಕಾಗಿದ್ದರೆ ವರ್ಣ ವ್ಯವಸ್ಥೆ ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆಗಳನ್ನು ಸಂಪೂರ್ಣವಾಗಿ ವಿಸರ್ಜಿಸಿದರೆ ಮಾತ್ರ ಸಾಧ್ಯ ವೇದಾಂತ ದರ್ಶನ ಮಾತ್ರ ಹಿಂದೂ ಧರ್ಮದ ತಾತ್ವಿಕ ಭಿತ್ತಿಯಾಗಬೇಕು ಯಾವ ಹಿಂದುವಾದರೂ ಯಾವ ಮಠಕ್ಕಾಗಲಿ ಧಾರ್ಮಿಕ ಸಂಸ್ಥೆಗಾಗಲಿ ಅಧಿಪತಿಯಾಗುವ ಅವಕಾಶವಿರತಕ್ಕದ್ದು ಈಗಿರುವಂತೆ ಜಾತಿ ಮತ ವರ್ಣಗಳಿಂದ ಕಲುಷಿತವಾಗಿರುವ ಹಿಂದೂ ಧರ್ಮ ವಿಶ್ವ ಎನಿಸಿಕೊಳ್ಳುವ ಆರದು ಕ್ರಿಶ್ಚಿಯನ್ನರನ್ನು ಮುಸಲ್ಮಾನರನ್ನು ಪುನರ್ಮತಾಂತರ ಕಲಿಸುವ ಸನ್ನಾಹ ಅಲ್ಲಿ ಇಲ್ಲಿ ನಡೀತಿರುವುದಷ್ಟೇ ಅವರು ಮತ್ತೆ ಹಿಂದೂ ಧರ್ಮಕ್ಕೆ ಸೇರುವುದಾದರೆ ಸಮಾಜದಲ್ಲಿ ಅವರ ಸ್ಥಾನಮಾನಗಳೇನು ಹರಿಜನರು ಹರಿದರಾಗಿಯೇ ಉಳಿಯುವ ಪಕ್ಷಕ್ಕೆ ಅವರೇಕೆ ಮರಳಿ ಬರಬೇಕು ಅವರನ್ನು ಬ್ರಾಹ್ಮಣ ವರ್ಗಕ್ಕೆ ಸೇರಿಸಿಕೊಳ್ಳಲಾಗುತ್ತದೆಯೇ ಹಾಗಿಲ್ಲದೆ ಪಕ್ಷದಲ್ಲಿ ಪುನರ್ಮತಾಂತರ ಮಾಡಿಸುವ ಜನ ವಂಚಕರಾಗುತ್ತಾರೆ ಪುನರ್ಮತಾಂತರ ಹೊಂದುವ ಜನ ಬೆಪ್ಪು ಅವರು ಮತ್ತೆ ಜಾತೀಯತೆಯ ವಿಷಕ್ಕೆ ಏಕೆ ಬಲಿಯಾಗಬೇಕು ವರ್ಣ ವರ್ಗಗಳ ವ್ಯತ್ಯಾಸ ಒಳಿದು ಅಸ್ಪೃಶ್ಯತೆ ನಿರ್ಮೂಲನ ಆದಾಗ ಮಾತ್ರ ಹಿಂದೂ ಧರ್ಮ ಆಧರಣೀಯವಾಗುತ್ತದೆ ನನಗೆ ಯಾವ ಮತದ ಗೋಜೂ ಇಲ್ಲ ನಾನು ಯಾವ ಮತಕ್ಕೂ ಸೇರಿದವನಲ್ಲ ನನ್ನದು ಮನುಜ ಮತ ವಿಶ್ವಪಥ ನಾನು ಹಿಂದೂ ಅಲ್ಲ ವಿಶ್ವಮಾನವ ಮತವನ್ನು ತೊರೆದು ಅಧ್ಯಾತ್ಮ ಪಥವನ್ನು ಸ್ವೀಕರಿಸಿದ ಪ್ರತಿಯೊಬ್ಬ ವ್ಯಕ್ತಿಯೂ ವಿಶ್ವಮಾನವನಾಗುತ್ತಾನೆ ಅಧ್ಯಾತ್ಮ ಕಾಲದೇಶಾತೀತವಾದದ್ದು ಅದು ದೇಶದಿಂದ ದೇಶಕ್ಕೆ ಜನಾಂಗದಿಂದ ಜನಾಂಗಕ್ಕೆ ವ್ಯತ್ಯಾಸವಾಗಲಾರದು ರಸಾಯನಶಾಸ್ತ್ರ ಭೌತವಿಜ್ಞಾನದಂತೆ ಅಧ್ಯಾತ್ಮ ಸೂತ್ರಗಳು ವಿಶ್ವಮಾನ್ಯವಾಗಬೇಕು ನೀವು ಈಚೀಜೆಗೆ ಪ್ರತಿಪಾದಿಸುತ್ತಿರುವ ಪಂಚಮಂತ್ರ ಸಪ್ತಸೂತ್ರ ಹಾಗೂ ವಿಶ್ವಮಾನವ ಸಂದೇಶಗಳು ನಾಡಿನ ಹಾಗೂ ಲೋಕದ ನಾನಾ ಜಾಡಿಗಳಿಗೆ ಸಿದ್ಧೌಷಧಗಳೆಂದು ಹೇಳಬಹುದೇ ಅವುಗಳ ಸರ್ವಾನುಷ್ಠಾನ ಸಾಧ್ಯವೇ ಸರ್ವೋದಯವೇ ಸಕಲ ಸಾಧನೆಗಳ ಗುರಿಯಾಗಬೇಕು ಪೂರ್ಣದೃಷ್ಟಿ ಮತ್ತು ಸಮನ್ವಯ ಭಾವದಿಂದ ಮೇಲುಕೀಳುಗಳ ಭೇದ ಅರಿಯುತ್ತಿದೆ ಮನುಷ್ಯನನ್ನು ಮನುಷ್ಯನಿಂದ ಬೇರ್ಪಡಿಸುವ ಹತ್ತಾರು ಮತ ಬೇಡ ಅವನೇ ಕೇಂದ್ರವಾಗುಳ್ಳ ಮನುಷ್ಯ ಮತ ಒಂದೇ ಸಾಕು ಮನಸ್ಸಿನಲ್ಲಿ ಗೊಂದಲ ಉಂಟು ಮಾಡಿ ಅವನ ಏಕಾಗ್ರ ಏಕಾಗ್ರತೆಗೆ ಭಂಗ ತರುವ ಎಲ್ಲ ತತ್ವಗಳನ್ನು ಮೀರಿದ ಮಾನವೀಯ ಮೌಲ್ಯಗಳೇ ಗುರಿಯಾಗುಳ್ಳ ವಿಶ್ವಪಥದಲ್ಲಿ ಮಾನವನಾಗಬೇಕು ವರ್ಣ ಜಾತಿ ವರ್ಗಗಳನ್ನು ಹೆಚ್ಚಿಸುವ ಮತ ಬೇಡ ಅಧ್ಯಾತ್ಮ ಸಾಧನೆಯೊಂದೇ ಮಾನವನ ಗುರಿಯಾಗಬೇಕು ಆ ಈ ಜಾತಿಗಳೆಲ್ಲ ಮನುಷ್ಯ ಜಾತಿಯಲ್ಲಿ ಆ ಈ ಮತಗಳೆಲ್ಲ ಮನುಷ್ಯ ಮತದಲ್ಲಿ ಒಂದಾಗಬೇಕು ನಾಲ್ಕು ಸಾವಿರ ವರ್ಷಗಳಿಂದ ಮತ ಗುಂಪು ಕಟ್ಟುವ ಜಗಳ ಹಚ್ಚುವ ಮನಮನಗಳ ನಡುವೆ ಗೋಡೆ ಎಬ್ಬಿಸುವ ದೇಶ ದೇಶಗಳನ್ನು ವಿಭಜಿಸುವ ಸಾಧನವಾಗಿದೆಯೇ ಹೊರತು ಎಲ್ಲ ಮಾನವರನ್ನು ಒಂದು ಮಾಡುವ ಶಕ್ತಿ ಆಗಿಲ್ಲ ರಾಜಕೀಯದಲ್ಲಿ ವ್ಯಾಪಾರದಲ್ಲಿ ಗುಂಪುಗಾರಿಕೆ ಬೇಕಾಗಬಹುದಾದರೂ ವದ್ಯಾತ್ಮ ವಿಚಾರದಲ್ಲಿ ಮಾತ್ರ ಬೇಡ ವ್ಯಕ್ತಿಯ ಮತ್ತು ಭಗವಂತನ ನಡುವಣ ಸಂಬಂಧ ಅತ್ಯಂತ ನಿಗೂಢವಾದದ್ದು ಅಂತೆಯೇ ವೈಯಕ್ತಿಕವಾದದ್ದು ತಮ್ಮ ಸಂಖ್ಯೆಯನ್ನು ಬೆಳೆಸಿಕೊಂಡು ಗುಂಪು ಕಟ್ಟಿ ರಾಜಕೀಯ ಮಾಡುವ ಸಲುವಾಗಿ ಮತಾಂತರ ನಡೆಯುತ್ತಿದೆ ಅಧ್ಯಾತ್ಮ ಎಂದೂ ಅದರ ಗುರಿ ಆಗಿಲ್ಲ ಲೋಕದ ಎಲ್ಲ ಜಾಡ್ಯಗಳಿಗೂ ಮತೀಯ ರೂಪದ ವ್ಯವಸ್ಥೆಯೇ ಮೂಲಕ ಚೇತನ ಅನಿಕೇತನವಾದಾಗ ಅಂದರೆ ಲೌಕಿಕವಾದ ಆತ್ಮವಿನಾಶಕಾರಿಯಾದ ಎಲ್ಲ ವ್ಯವಸ್ಥೆಗಳಿಂದ ಪಾರಾದಾಗ ಮತ ಮನುಜ ಮತವಾದಾಗ ಮನುಷ್ಯ ವಿಶ್ವಮಾನವನಾದಾಗ ಎಲ್ಲ ವೈಯಕ್ತಿಕ ಸಾಂಸ್ಥಿಕ ವಿರಸ ವೈಷಮ್ಯಗಳು ತೊಲಗುತ್ತವೆ ಪ್ರತಿ ವ್ಯಕ್ತಿಯ ಉದ್ಧಾರವೇ ವಿಶ್ವಮಾನವನ ಗುರಿ ಅದು ವೈಯಕ್ತಿಕವಾದದ್ದೇ ಹೊರತು ಸಾಂಸ್ಥಿಕವಾದದ್ದಲ್ಲ ವ್ಯಕ್ತೀಕರಣದ ಮೂಲಕ ಅದು ತನ್ನ ಗುರಿಯನ್ನು ಸಾಧಿಸುತ್ತದೆ ಅದೊಂದು ಮತವಾಗಬಾರದು ಅದರ ಸ್ವರೂಪ ಲಕ್ಷಣಗಳನ್ನು ಕುರಿತು ಪ್ರಸಾರ ಮಾಡಬಹುದೇ ಹೊರತು ಅದರ ಹೆಸರಿನಲ್ಲಿ ಗುಂಪುಗಾರಿಕೆ ಸಲ್ಲದು ಸಂಘ ಸಂಸ್ಥೆಗಳ ಪ್ರತಿಷ್ಠಾಪನೆ ಕೂಡುದು ವ್ಯಕ್ತಿಯೇ ಕೇಂದ್ರವಾದ್ದರಿಂದ ಮತರೂಪವಾದ ಸಾಮೂಹಿಕ ಪರಿವರ್ತನೆಗೆ ಅದು ವಿರೋಧಿ ತಾನೊಬ್ಬ ವಿಶ್ವಮಾನವ ಯಾವ ಮತಕ್ಕೂ ಸೇರಿದವನಲ್ಲ ಎಂಬ ಭಾವನೆ ಪ್ರತಿಯೊಬ್ಬರಲ್ಲಿಯೂ ಮೂಡಿದಾಗ ಅನೇಕ ರಾಜಕೀಯ ಸಾಮಾಜಿಕ ಆರ್ಥಿಕ ಜಾಡ್ಯಗಳು ಕೊನೆಗೊಳ್ಳುವುದಲ್ಲದೆ ಮಾನಸಿಕ ಶಾಂತಿ ಕರೆಯುತ್ತದೆ ವ್ಯಕ್ತಿಯ ಮಾನಸಿಕ ಶಾಂತಿಯೇ ವಿಶ್ವಶಾಂತಿಗೆ ಬುನಾದಿ ಆಗುತ್ತದೆ ಅಧ್ಯಾತ್ಮದ ವೈಯಕ್ತೀಕರಣವೇ ವಿಶ್ವಮಾನವ ಸಂದೇಶದ ತಿರುಳು ನಾನು ಕೇಳಿದ ಪ್ರಶ್ನೆಗಳಿಗೆ ತಾವು ನೀಡಿದ ಉತ್ತರಕ್ಕಾಗಿ ವಂದನೆಗಳು ಈ ದಿವಸ ನಿಜಕ್ಕೂ ವಿಶ್ವಮಾನವತೆಯ ಲಕ್ಷಣ ಸ್ವರೂಪ ಏನು ಅನ್ನುವುದನ್ನು ಅರಿತುಕೊಂಡಾಗಾಯಿತು ಇದು ಮನ ಮನೆಗೆ ಮಾತ್ರವಲ್ಲ ಮನ ಮನವನ್ನು ತಲುಪಿ ಇಡೀ ಲೋಕಕ್ಕೆ ಅದನ್ನು ಕ್ಷೇಮ ಉಂಟಾದರೆ ನಾನು ಭಾವಿಸಿದ್ದೆ ಇದುವರೆಗೆ ರಾಷ್ಟ್ರಕವಿ ಕುವೆಂಪು ಅವರೊಡನೆ ಸಂದರ್ಶನ ಕೇಳಿದಿರಿ ಸಂದರ್ಶಿಸಿದವರು ಪ್ರೊಫೆಸರ್ ದೇ ಜವರೇಗೌಡ ಆಕಾಶವಾಣಿ ಮೈಸೂರು ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ಕರ್ನಾಟಕದ ಇತರ ಕೇಂದ್ರಗಳಿಂದಲೂ ಪ್ರಸಾರವಾಯಿತು